ಹಲೋ, ಎಲ್ಲರಿಗೂ ನಮಸ್ತೆ. So welcome back to my mini vlog. ಇವತ್ತು ನಾನು ನಿಮ್ಮೊಟ್ಟಿಗೆ ನನ್ನ ಒಂದು ಡೈಲಿ ರೊಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಎಸ್, ನಾನು ಬೆಳಿಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ, ಇದಾದಮೇಲೆ ನಮ್ಮ ಪಾಪು ಇರೋದ್ರಿಂದ ಸೊ ಬೆಡ್ ಮೇಲೆ ಅವ್ನ ಟಾಯ್ಸ್ ಎಲ್ಲ ಇರುತ್ತೆ. ಸೊ ಅದನ್ನೆಲ್ಲ ಎತ್ತಿಟ್ಟು ಆಮೇಲೆ ನೀಟಾಗಿ ಬೆಡ್ನ ಅರೇಂಜ್ ಮಾಡ್ತೀನಿ. ಇದಾಗಿದ ತಕ್ಷಣ ನಾಷ್ಟನ ಮಾಡಿ, ನಾಷ್ಟ ತಿಂದು, ಆಮೇಲೆ ಇರುವಂಥ ಪಾತ್ರೆಗಳನ್ನೆಲ್ಲ ತೊಳೆದು, ಕಸ ಗುಡಿಸಿ ಮಗುನ ಮಲಗಿಸ್ತೀನಿ. ಸೊ ಅವ್ನು ಮಲ್ಕೊಂಡಿದ್ದಾಗಲೇ ಸಣ್ಣ ಪುಟ್ಟ ಮಿಕ್ಕಿರುವಂಥ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತೀನಿ. ಇನ್ನು ಅವ್ನು ಎದ್ದ ತಕ್ಷಣ ಅವನ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತೀನಿ. ಎಸ್, ನನ್ನ ಮಗ ಟಾಯ್ಸ್ಗಿಂತ ಜಾಸ್ತಿ ಈ ರೀತಿ ಎಂಪ್ಟಿ ಬಾಟಲ್ಸ್ ಜೊತೆನೇ ಆಟ ಆಡೋದು ಹೆಚ್ಚು. ಸೊ ನೀವು ಆಗ್ಲಿಂದ ನೋಟಿಸ್ ಮಾಡ್ತಾ ಇರ್ಬೋದು, ಸೊ ಇಷ್ಟೊಂದು ಎಂಪ್ಟಿ ಬಾಟಲ್ಸ್ ಇದೆ ಅಂತ ಹೇಳಿ. ಎಸ್, ಎಲ್ಲರೂ ಕೂಡ ಡಿಎಮ್ಸಲ್ಲಿ ನನ್ನ ಹೇರ್ ಕೇರ್ ಕೇಳ್ತಿದ್ರಿ. ಎಸ್, ಇದು ನೋಡಿದ್ರೇ ಗೊತ್ತಾಗ್ತಿದೆ, ನನ್ನ ಹೇರ್ ಕೇರಲ್ಲಿ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತಾ ಇರೋದು ಈ ಒಂದು ಆಲ್ಪ್ಸ್ ಗುಡ್ನೆಸ್ ಅವರ ರೋಸ್ಮೇರಿ ವಾಟರ್ ಸ್ಪ್ರೇ. ಫೋರ್ ಬಾಟಲ್ಸ್ನ ಖಾಲಿ ಮಾಡಿದ್ದೀನಿ. ಇವಾಗ ನಾನು ಇನ್ನೊಂದು ಹೊಸದನ್ನ ಆರ್ಡರ್ ಮಾಡ್ಕೊಂಡಿದ್ದೀನಿ. ನಾನು ಈ ಒಂದು ಆಲ್ಪ್ಸ್ ಗುಡ್ನೆಸ್ ಅವರ ರೋಸ್ಮೇರಿ ವಾಟರ್ ಸ್ಪ್ರೇನ ಸುಮಾರು ದಿವಸಗಳಿಂದ ಯೂಸ್ ಮಾಡ್ತಾ ಬಂದಿದ್ದೀನಿ. ಇದು ನನಗೆ 100ಗೆ 200% ರಿಸಲ್ಟ್ನ ಕೊಟ್ಟಿದೆ. ನಾನು ಇದನ್ನ ಪ್ರತಿದಿನ ಯೂಸ್ ಮಾಡ್ತೀನಿ. ಇದು ಬೇಗನೆ ಅಬ್ಸಾರ್ಬ್ ಆಗುತ್ತೆ ನಿಮ್ಮ ಒಂದು ಸ್ಕ್ಯಾಲ್ಪಲ್ಲಿ. ಜೊತೆಗೆ ಇದು ನಿಮಗೆ ಆಯಿಲಿ ಅಥವಾ ಗ್ರೀಸಿ ಅಂತ ಅನ್ಸಲ್ಲ. ಇದನ್ನ ಅಪ್ಲೈ ಮಾಡಿದ್ಮೇಲೆ ನೀವು ಹೇರ್ ವಾಶ್ ಮಾಡುವಂಥ ನೆಸೆಸಿಟಿ ಕೂಡ ಇಲ್ಲ, because ಇದು ಬೇಗ ಅಬ್ಸಾರ್ಬ್ ಆಗುತ್ತೆ ಅದಕ್ಕೆ. ಅಷ್ಟೇ ಅಲ್ಲ, ಇದು ನಿಮ್ಮ ಒಂದು ಬ್ಲಡ್ ಸರ್ಕ್ಯುಲೇಷನ್ನ ಕೂಡ ಇನ್ಕ್ರೀಸ್ ಮಾಡುತ್ತೆ. ಜೊತೆಗೆ ಇದು ನಿಮಗೆ ಮೂರು ಪಟ್ಟು ಹೇರ್ ಗ್ರೋತ್ನ ಕೊಡುತ್ತೆ. 12 ವಾರಗಳಲ್ಲೇ ನಿಮ್ಮ ಒಂದು ಹೇರ್ ಫಾಲ್ನ ರೆಡ್ಯೂಸ್ ಮಾಡುತ್ತೆ. ಆ್ಯಂಡ್ ಇದು India's only clinically tested rosemary water spray ಆಗಿದೆ. ನೀವೇ ನೋಡ್ತಾ ಇರ್ಬೋದು ನನಗೆ ಎಷ್ಟು ಬೇಬಿ ಹೇರ್ಸು ಗ್ರೋ ಆಗಿದೆ ಅಂತ ಹೇಳಿ. ಇದು light weight water based spray ಆಗಿದೆ. ಸೊ ಇದು ಈಸಿಲಿ ನಿಮ್ಮ ಒಂದು ಸ್ಕ್ಯಾಲ್ಪಲ್ಲಿ ಅಬ್ಸಾರ್ಬ್ ಆಗುತ್ತೆ, ನಿಮ್ಮ ಹೇರ್ ಗ್ರೋತ್ನ ಇನ್ಕ್ರೀಸ್ ಮಾಡುತ್ತೆ. ಎಸ್, ನೀವೇ ನೋಡ್ಬೋದು before and after application of this product. ನಿಮಗೂ ಕೂಡ ಈ ಒಂದು ಬ್ಯೂಟಿಫುಲ್ ಪ್ರಾಡಕ್ಟ್ ಬೇಕು ಅಂತಂದ್ರೆ ಕೆಳಗಡೆ ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ, ನೀವು ಕೂಡ ಪರ್ಚೇಸ್ ಮಾಡಿ. Thank you so much for watching. Bye.